ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ತಾಂಡವ್ ಇಂಟರ್ವ್ಯೂಗೆ ಹೋದಾಗ, ರೀ ಇದನ್ನೆಲ್ಲ ನೀವು ಇಂಟರ್ವ್ಯೂಗೆ ಕರೆಯೋಕೆ ಮುಂಚೆ ಯೋಚನೆ ಮಾಡಬೇಕಾಗಿತ್ತು, ಇವಾಗ ಯೋಚನೆ ಮಾಡಿದರೆ ನೋ ಯೂಸ್. ಕೆಲಸ ಕೊಡೋಕ್ಕಾಗಲ್ಲ ಅಂದರೆ ಡೈರೆಕ್ಟಾಗಿ ಕೆಲಸ ಕೊಡೋಕ್ಕಾಗಲ್ಲ ಅಂತ ಹೇಳಬೇಕು, ಇದೇನಿದು ಕಳ್ಳಂಗೊಂದು ಪಿಳೆನವ ಅಂತಾನೆ Tandav. Mister mind your words, ಏನೇನೋ ಮಾತಾಡ್ತಿದ್ದೀರಾ ಅಂತಾರೆ ಕಂಪ್ನಿ ಮ್ಯಾನೇಜರ್. ನಾನು ಮಾತಾಡೋದೇ ಹೀಗೆ ಅಂತಾನೆ ತಾಂಡವ್. ನಿಮ್ಮಂಥವ್ರು ನಮ್ಮ ಕಂಪ್ನಿಗೆ ಬೇಡ, ಒಂದಲ್ಲ ಒಂದಿನ ನಿಮ್ಮ ಈ ಆರೋಗ್ಯನ್ಸ್ನ ನಿಮಗೆ ಮುಳ್ಳಾಗತ್ತೆ ಅಂತ ಕಂಪ್ನಿ ಮ್ಯಾನೇಜರ್ ಅಲ್ಲಿಂದ ಹೋಗ್ತಾರೆ. ನನಗೆ ಹೇಳ್ಕೊಡೋಕೆ ಬರ್ತಾರೆ ಈಡಿಯಟ್ ಅಂತ ತಾಂಡವ್ ನಿಂತ್ಕೊಂಡಾಗ ಮನೆಯವರೆಲ್ಲ ಅವನ ಮುಂದೆ ನಿಂತಿರ್ತಾರೆ. ಈಚೆ ಶ್ರೇಷ್ಠ, ಈ ತಾಂಡವ್ ಎಲ್ಲಿಗೆ ಹೋದ್ನೋ ಕಾಲ್ ಮಾಡೋಣ ಅಂತ ತಾಂಡವ್ಗೆ ಕಾಲ್ ಮಾಡ್ತಾಳೆ. ಶ್ರೇಷ್ಠ, ನಾನು ಆಮೇಲೆ ಮಾಡ್ತೀನಿ ಅಂತಾನೆ ತಾಂಡವ್. ಏನು ಭಾವ ಇಂಟರ್ವ್ಯೂಗೆ ಬಂದಿದ್ರಾ, ಮ್ಯಾನೇಜರ್ ಏನೋ ಬೈದ್ಬಿಟ್ಟು ಹೋದಾಗಿತ್ತು ಅಂತಾಳೆ ಪೂಜಾ. ಬೈಯೋದೇನು, ಮುಖದ ತುಂಬ ಉಗ್ಬಿಟ್ಟು ಹೋದರು, ಅದೇನೋ ಹೇಳಿದ್ರಲ್ಲ ಆರೋಗ್ಯನ್ಸ್, ಅದನ್ನು ಕಡಿಮೆ ಮಾಡ್ಕೊಂಡಿಲ್ಲ ಅಂದರೆ ಇವರು ಉದ್ಧಾರ ಆಗಲ್ಲ ಅಂತ ಹೇಳಿಬಿಟ್ಟು ಹೋದರು ಅಂತಾಳೆ ಸುಂದ್ರಿ. ಭಾವನ ಅಂತ ಮ್ಯಾನೇಜರ್ಗೆ ಅವರು ಆ ಥರ ಹೇಳಿಬಿಟ್ಟು ಹೋದ್ರ, ತಪ್ಪು ತಪ್ಪು ಅಂತಾಳೆ ಪೂಜಾ. ಯಾಕೋ ಬಾಡಿಗೆ ಮಗನೇ ಕೋಪದಲ್ಲಿದೆಯಾ ಅಂತಾಳೆ ಸುಂದ್ರಿ. ನೋಡಮ್ಮ, ಭಾವ ಅಕ್ಕನ ತರಹ ಅಲ್ಲ, ಇಲ್ಲಿಲ್ಲ ಅಂದರೆ ಇನ್ನೊಂದು ಕಡೆ ಕೆಲಸ ಪಟ್ ಅಂತ ಸಿಕ್ಬಿಡುತ್ತೆ ಅಂತ ಹೇಳಿದೆ, ಪಾಪ ಭಾವ ಹೇಗೆ ಉಗಿಸ್ಕೋತಿದ್ದಾರೆ ನೋಡು ಅಂತಾಳೆ ಪೂಜಾ. ಸಿಟ್ಟಿಂದ ತಾಂಡವ್ ಹೋಗ್ತಾನೆ. ಪಪ್ಪ ಪಪ್ಪ ಅಂತ ತನ್ವಿ ಅವನ ಹಿಂದೆನೇ ಬರ್ತಾಳೆ. ಏನು ಅಂತಾನೆ ತಾಂಡವ್. ಇವತ್ತು ನನ್ನ ರಿಸಲ್ಟ್ ಬಂತು ಅಂತ ಅದನ್ನು ಹೇಳೋಣ ಅಂತ ನಿಮ್ಗೆ ಫೋನ್ ಮಾಡಿದ್ದೆ, ನೀವು ಕಾಲ್ ಕಟ್ ಮಾಡಿಬಿಟ್ರಿ ಅಂತಾಳೆ ತನ್ವಿ. ಸಾರಿ ಪುಟ್ಟ, ಎಷ್ಟಾಯಿತು ಅಂತಾನೆ ತಾಂಡವ್. 91% ಬಂದಿದೆ ಪಪ್ಪ ಅಂತಾಳೆ ತನ್ವಿ. ವಾಟ್, 91%? ವೆರಿ ಗುಡ್ ಮಗಳೇ ಅಂತಾನೆ ತಾಂಡವ್. ನೋಡಿದ್ರೇನ್ರಿ, ತಾಂಡವ್ಗೆ ಮಗಳ ಬಗ್ಗೆ ಮುಂಚೆ ಎಲ್ಲ ನೆನಪಿತ್ತು, ಆದರೆ ಈಗ ಯಾವ ನೆನಪು ಇಲ್ಲ ಅಂತಾರೆ ಕುಸುಮ. ಎಲ್ಲಿಗೆ ಬಂತು ನೋಡು ನಿನ್ನ ಪರಿಸ್ಥಿತಿ ಅಂತಾರೆ ಧರ್ಮರಾಜ್. ಏನೋ ಈ ಜಗತ್ತಲ್ಲಿ ಯಾರು ಏನು ಮರೆಯೋದೇ ಇಲ್ವಾ, ಎಲ್ಲ ನೆನ್ಪಿಟ್ಕೊಂಡೇ ಇರ್ತಾರ, ಏನೋ ಇವತ್ತು ಒಂದಿನ ಸ್ವಲ್ಪ ಮರ್ತೋಯ್ತಷ್ಟೇ, ಅದರಲ್ಲೇನು ಅಂತಾನೆ ತಾಂಡವ್. ಮಗಳೇ ನನ್ನ ಜೀವ ಅಂತಿದ್ದೆ, ಈಗ ಎಲ್ಲ ಮರ್ತಿದ್ಯಾ, ಆದರೆ ನೋಡು ನಮ್ಮ ಸೊಸೆನ ಎಲ್ಲ ನೆನ್ಪಿಟ್ಕೊಂಡು ತನ್ವಿ ಒಳ್ಳೆ ರಿಸಲ್ಟ್ ಬಂದಿದ್ದಕ್ಕೆ ನಮ್ಮನ್ನೆಲ್ಲ ಇಲ್ಲಿಗೆ ಕರ್ಕೊಂಡು ಬಂದಿದ್ದಾಳೆ ಅಂತಾರೆ ಧರ್ಮರಾಜ್. ನೋಡಿ, ನನ್ನ ನಿಮ್ಮ ಸೊಸೆಗೆ ಕಂಪೇರ್ ಮಾಡಬೇಡಿ, ಅವಳಿಗಿಂತ ನಾನೆಷ್ಟೋ ಬೆಟರ್ ಅಂತ ತಾಂಡವ್ ಅಲ್ಲಿಂದ ಹೋಗ್ತಾನೆ. ಕುಸುಮ, ಯಾವುದೇ ಕಾರಣಕ್ಕೂ ಇವನು ಉದ್ಧಾರ ಆಗಲ್ಲಮ್ಮ ಅಂತಾರೆ ಧರ್ಮರಾಜ್. ಈಚೆ ಶ್ರೇಷ್ಠಂಗೆ ಅವಳ ಫ್ರೆಂಡ್ ಸ್ವೀಟ್ ತಂದು ತಗೋ ಅಂತಾನೆ. ಆಗ ಶ್ರೇಷ್ಠ ಸಿಟ್ಟಿಂದ, ಮಾಡೋಕೆ ಬೇರೆ ಏನು ಕೆಲಸ ಇಲ್ವೇನೋ, ಯಾಕೋ ಬಂದಿದ್ಯಾ ಅಂತಾಳೆ. ಬಾಸ್ ಅಲ್ವಾ ಡಿನ್ನರ್ಗೆ ಬಾ ಅಂತ ಕರೆದಿದ್ದು, ಯಾವುದಾದ್ರೂ ಒಳ್ಳೆ ರೆಸ್ಟೋರೆಂಟ್ ಇದ್ದರೆ ಹುಡ್ಕೊಂಡು ಬಾ ಅಂದಿದ್ರು, ನಾನೆಲ್ಲ ಹುಡುಕಿದ್ದೀನಿ, ಎಲ್ಲಿ ಬಾಸ್ ಕಾಣಿಸ್ತಿಲ್ವಲ್ಲ, ಇನ್ನೂ ಬಂದಿಲ್ವಾ ಅಂತ ನೋಡುವಾಗ ತಾಂಡವ್ ಬರ್ತಾನೆ. Wow, what a timing boss, sweet ತಗೊಳ್ಳಿ ಅಂತಾನೆ ಶ್ರೇಷ್ಠ ಫ್ರೆಂಡ್. ತಾಂಡವ್ ಅದನ್ನು ತಳ್ತಾನೆ. ಬಾಸ್, ತುಪ್ಪದ ಮೈಸೂರು ಪಾಕನ ಹೀಗೆ ತಳ್ತಿದ್ದೀರಾ, ಮುಖ ಊದ್ಕೊಂಡಿದ್ದೀರಾ ಅಂದರೆ ಕೆಲಸ ಸಿಕ್ಕಿಲ್ಲ ಅಂತ ತಾನೆ ಅಂತಾನೆ. ಏನೋ ತಮಾಷೆ ಮಾಡ್ತಿದ್ಯಾ ಅಂತಾನೆ ತಾಂಡವ್. ಜಸ್ಟ್ ಕೇಳಿದೆ ಅಷ್ಟೇ ಅಂತಾನೆ ಶ್ರೇಷ್ಠ ಫ್ರೆಂಡ್. ಸುಮ್ಮನೆ ಇರಿಟೇಟ್ ಮಾಡಬೇಡ, ನಿನ್ನ ಕೆಲಸ ನೀನು ನೋಡ್ಕೊ ಅಂತಾಳೆ ಶ್ರೇಷ್ಠ.
ಬಾಸ್ ಅಲ್ವಾ ಕರೆದಿದ್ದು, ಅದಕ್ಕೆ ಬಂದೆ. ಸರಿ ಹಾಗಿದ್ರೆ ನಾನಿನ್ನು ಬರ್ತೀನಿ ಬಾಸ್, ಬಾಯ್ ಶ್ರೇಷ್ಠ ಅಂತ ಹೋಗ್ತಾನೆ. ಅವ್ರು ಸಾಲದು ಅಂತ ಈ ನನ್ನ ಮಗ ಬೇರೆ ಇರಿಟೇಟ್ ಮಾಡ್ತಾನೆ, ಎಲ್ಲ ನನ್ನ ಕರ್ಮ ಅಂತ ಕೂತ್ಕೋತಾನೆ ತಾಂಡವ್. ತಾಂಡವ್ ಕೂಲ್, ಸಮಾಧಾನ ಮಾಡ್ಕೊ, ನಮಗೆ ಕೆಲಸ ಇಂಪಾರ್ಟೆಂಟ್ ಇದೆ ಅಂತಾಳೆ ಶ್ರೇಷ್ಠ. ಖಂಡಿತ ಕೆಲಸ ಸಿಕ್ಕೇ ಸಿಗುತ್ತೆ, don't worry. ನಿನ್ನೆ ಒಂದು ಕಂಪ್ನಿಯಿಂದ ಕಾಲ್ ಬಂದಿತ್ತಲ್ಲ, ನಾನೇ ಕೆಲಸ ರಿಜೆಕ್ಟ್ ಮಾಡಿದ್ನಲ್ಲ, ಅವ್ರು ಮತ್ತೆ ಕಾಂಟ್ಯಾಕ್ಟ್ ಮಾಡ್ತೀನಿ, 100% ನನ್ನ ತಗೋತಾರೆ, don't worry ಹನಿ. ಕೆಲಸಕ್ಕೆ ಒದ್ದಾಡೋಕ್ಕೆ ನಾನೇನು ಆ ಎಮ್ಮೆ ಭಾಗ್ಯನ? ತಾಂಡವ್ ಸೂರ್ಯವಂಶಿ, ಕೆಲಸನೇ ನನ್ನ ಹುಡ್ಕೊಂಡು ಬರುತ್ತೆ ಅಂತಾನೆ ತಾಂಡವ್. ಈಚೆ ಭಾಗ್ಯ ಮನೆಗೆ ಬರ್ತಾಳೆ. ಹೇಗಾಯ್ತಮ್ಮ ಕೆಲಸ ಅಂತಾರೆ ಕುಸುಮ. ಚೆನ್ನಾಗಾಯ್ತು ಅಂತಾಳೆ ಭಾಗ್ಯ. ಯಾಕೆ ಒಂಥರ ಇದೆಯಾ ಅಂತಾರೆ ಧರ್ಮರಾಜ್. ಆರಾಮಾಗೇ ಇದ್ದೀನಿ ಮಾವ ಅಂತಾಳೆ ಭಾಗ್ಯ. ಕುಸುಮ ಬಂದು ಏನಾಯ್ತು ಮಗಳೇ, ಯಾಕಮ್ಮ ಇಷ್ಟು ಸಪ್ಪಗಿದೆಯಾ ಅಂತಾರೆ. ಏನಿಲ್ಲ ಅತ್ತೆ, ಬೆಳಿಗ್ಗೆ ಅಷ್ಟೆಲ್ಲ ಆಯ್ತಲ್ಲ, ಎಲ್ಲರ ಮುಂದೆ ಇವರಿಗೆ ಅವಮಾನ ಆಯ್ತಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ದೆ ಅಂತಾಳೆ ಭಾಗ್ಯ. ಅದು ಅವನ ತಪ್ಪಿಂದ ಆಗಿದ್ದು, ನೀನು ಯಾಕೆ ಯೋಚನೆ ಮಾಡ್ತೀಯಾ ಅಂತಾರೆ ಧರ್ಮರಾಜ್. ಹಾಗಲ್ಲ ಮಾವ, ಮಕ್ಕಳ ಮುಂದೆ ಅವರಿಗೆ ಅವಮಾನ ಆಗಬಾರ್ದು, ಮಕ್ಕಳ ಕಣ್ಣಲ್ಲಿ ಯಾವತ್ತಿದ್ರೂ ಅವ್ರು ಹೀರೋನೇ ಅಲ್ವಾ, ಅದು ಅಲ್ಲದೆ ನನ್ನಿಂದನೇ ಅವರು ಕೆಲಸ ಹೋಗಿದ್ದಲ್ವಾ, ನನ್ನ ಖುಷಿಗೆ ಇನ್ನೊಬ್ಬರು ದುಃಖ ಪಡಬಾರ್ದಲ್ವಾ ಮಾವ ಅಂತಾಳೆ ಭಾಗ್ಯ. ಹಾಗೇನೂ ಆಗಲ್ಲ, ಮೊದಲು ಹೋಗಿ ಫ್ರೆಶ್ ಅಪ್ ಆಗಿ ಬಾ ಅಂತಾರೆ ಧರ್ಮರಾಜ್. ಈಚೆ ಪುರೋಹಿತರು ಭಾಗ್ಯಂಗೆ ಗಂಡು ನೋಡಲು ಬಂದಿರ್ತಾರೆ. ತುಂಬ ಒಳ್ಳೆ ಹುಡುಗಿ, ಎಲ್ಲ ಕಡೆ ಹೊಂದ್ಕೋಬೇಕು, ಅದಿರಬೇಕು ಇದಿರಬೇಕು ಅಂತ ಯಾವತ್ತೂ ಕೇಳಿಲ್ಲ ಅವಳು ಅಂತಾರೆ ಸುನಂದ. ಈಗಲಿನ ಕಾಲದ ಹುಡುಗಿಯರಿಗೆ ಅತ್ತೆ ಮಾವನ ಜೊತೆ ಹೊಂದ್ಕೊಳ್ಳೋದೇ ದೊಡ್ಡ ಸಮಸ್ಯೆ, ಆ ಸಮಸ್ಯೆ ಏನಾದರೂ ಅಂತಾರೆ ಪುರೋಹಿತರು. ಇಲ್ಲ, ಅಂಥ ತೊಂದರೆ ಏನಿಲ್ಲ ಅಂತಾರೆ ಸುನಂದ. ಹುಡುಗ ಹೀಗೆ ಇರಬೇಕು ಅಂತ ಏನಾದರೂ ನಿರೀಕ್ಷೆ ಇದೆಯಾ ಅಂತಾರೆ ಪುರೋಹಿತರು. ಇದೇ ಒಳ್ಳೆ ಹುಡುಗ ಆಗಿರಬೇಕು, ನೋಡೋಕ್ಕೂ ತುಂಬ ಚೆನ್ನಾಗಿರಬೇಕು, ಒಳ್ಳೆ ಮನೆತನ ಮುಖ್ಯ, ಹಾಗೆ ಕೆಲಸ ಇರಬೇಕು ಅವರಿಗೆ, ಮತ್ತು ಊರ ಕಡೆ ಒಂಚೂರು ಆಸ್ತಿ ಪಾಸ್ತಿ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ ಅಂತಾರೆ ಸುನಂದ. ಅಮ್ಮ ಒಂದು ನಿಮಿಷ ಇರು ಪುರೋಹಿತ್ರೆ, ಇದೆಲ್ಲ ಯಾವುದು ಇಲ್ಲದೇ ಇದ್ದರೂ ತೊಂದರೆ ಇಲ್ಲ, ಆದರೆ ಒಳ್ಳೆ ಮನಸ್ಸಿರಬೇಕು ನನ್ನ ತಂಗಿಗೆ, ಅವಳದ್ದೇ ಆದ ಸ್ವಾತಂತ್ರ್ಯ ಕೊಡಬೇಕು, ಅವಳ ನಿರ್ಧಾರನ ಗೌರವಿಸಬೇಕು, ಅವಳ ಮಾತಿಗೆ ಬೆಲೆ ಕೊಡಬೇಕು. ಇವಳ ಜೀವನ ನನ್ನ ತರಹ ಆಗದೆ ಅವಳ ಗಂಡ ಆದವನು ಅವಳ ಜೊತೆ ಕೊನೆವರೆಗೂ ಬಾಳಬೇಕು, ಅವಳ ಕೈ ಹಿಡಿದು ನಡೆಸಬೇಕು, ಇವಳನ್ನು ಚೆನ್ನಾಗಿ ನೋಡ್ಕೋಬೇಕು ಅಂತಾಳೆ ಭಾಗ್ಯ. ಈಚೆ ತಾಂಡವ್ ಮತ್ತೊಂದು ಕಂಪ್ನಿ ಆಫೀಸಿಗೆ ಬರ್ತಾನೆ. ಮ್ಯಾನೇಜರ್ ಮುಂದೆ ಕೂತ್ಕೊಂಡು, ಸರ್ ನಿನ್ನೆ ನೀವೇ ನನಗೆ ಕಾಲ್ ಮಾಡಿ ಜಾಬ್ ಆಫರ್ ಮಾಡಿದ್ರಿ, ಬಟ್ ನಾನೇ ರಿಜೆಕ್ಟ್ ಮಾಡಿಬಿಟ್ಟೆ, ನಾನು ನಿಮ್ಮ ಕಂಪ್ನಿಗೆ ಕೆಲಸ ಮಾಡ್ತೀನಿ, ಪ್ಲೀಸ್ ಹೇಳಿ ಯಾವಾಗ ಜಾಯಿನ್ ಆಗ್ಬೋದು ಅಂತಾನೆ. ನೋ ನೋ, ಜಾಯಿನ್ ಆಗೋದಕ್ಕೆ ಆಗಲ್ಲ ಅಂತಾರೆ ಮ್ಯಾನೇಜರ್. ನೀವೇ ತಾನೇ ಕಾಲ್ ಮಾಡಿ ಜಾಯ್ನ್ ಆಗೋಕ್ಕೆ ಹೇಳಿದ್ದು ಅಂತಾನೆ ತಾಂಡವ್. ಈ ಕಂಪ್ನಿ ನಿಮ್ಮ ಲೆವೆಲ್ಗೆ ಅಲ್ಲ ಅಂತಾರೆ ಮ್ಯಾನೇಜರ್. ನಾನು ಆ ರೀತಿ ಹೇಳಲಿಲ್ಲ ಅಂತಾನೆ ತಾಂಡವ್. ನಿಮಗೆ ದೊಡ್ಡ ದೊಡ್ಡ ಕಂಪ್ನಿ ಆಫರ್ ಇರ್ಬೋದು, ನಮ್ಮ ಕಂಪ್ನಿ ಚಿಕ್ಕದು, ನಾವು ಅದಕ್ಕೆ ನಮ್ಮ ಕಂಪ್ನಿಗೆ ಸೆಟ್ ಆಗುವಂತಹ ಎಂಪ್ಲಾಯೀಸ್ನ ಕರ್ಕೊಂಡಿದ್ದೀವಿ ನೋಡಿ, ನೀವು ನಿಮ್ಮ ರೇಂಜ್ಗೆ ಇರೋ MNC ಕಂಪ್ನಿನಲ್ಲಿ ಕೆಲಸ ಮಾಡಿ. Thank you sir ಅಂತಾರೆ ಮ್ಯಾನೇಜರ್. ಅಲ್ಲ ಸರ್ ಅಂತ ತಾಂಡವ್ ಹೇಳುವಾಗ ಸರ್ ಪ್ಲೀಸ್ ಅಂತ ಕೈ ತೋರಿಸ್ತಾರೆ ಮ್ಯಾನೇಜರ್. ಈಚೆ ಶ್ರೇಷ್ಠ ಅದೇ ಕಂಪ್ನಿಗೆ ಬಂದು ರಿಸೆಪ್ಷನಿಸ್ಟ್ ಹತ್ರ ತಾಂಡವ್ ಬಗ್ಗೆ ವಿಚಾರಿಸ್ತಾಳೆ. ಗಾಬರಿ ಮಾಡಿಕೊಂಡು ಹೊರಟೋದ್ರು ಅಂತಾಳೆ ಅವಳು. ಒಂದು ಸಲ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡಿ ಫೋನ್ ಸ್ವಿಚ್ ಆಫ್ ಇದೆ, ಕಾಲ್ ಕಾರ್ ಬೇರೆ ಇಲ್ಲೇ ಇದೆ ಅಂತ ಸೆಕ್ಯೂರಿಟಿ ಹತ್ರ ತಾಂಡವ್ ಬಗ್ಗೆ ವಿಚಾರಿಸ್ತಾಳೆ ಶ್ರೇಷ್ಠ. ಈಚೆ ಕುಸುಮ, ಹೌದಮ್ಮ ಭಾಗ್ಯ, ನೀನು ನಮ್ಮನೇಲಿ ಕಷ್ಟಪಟ್ಟಂಗೆ ಪೂಜಾ ಕಷ್ಟಪಡೋದು ಬೇಡ, ನಮ್ಮ ಮನೆತನದ ಆಗಿನ ಮನೆತನನ ನೀನು ಹುಡ್ಕೋದೇ ಬೇಡ ಅಂತಾರೆ. ಅಯ್ಯೋ ಅತ್ತೆ, ಹಾಗನ್ಬೇಡಿ, ನಾನು ಪೂಜಾಗೆ ಹುಡುಕ್ತಾ ಇರೋದು ನಿಮ್ಮ ಥರ ಇರೋ ಅತ್ತೆನ ಅಂತಾಳೆ ಭಾಗ್ಯ. ನಮ್ಮನೆಯಿಂದ ನಿನಗೆ ಸಮಸ್ಯೆ ಆಗಿದೆ ಅಮ್ಮ ಅಂತಾರೆ ಕುಸುಮ. ಇಲ್ಲ ಅತ್ತೆ, ಎಲ್ಲ ಟೈಮಲ್ಲೂ ನಾನೇ ಬೇಕು ಅಂತ ನನ್ನ ಕೈ ಹಿಡಿದಿದ್ದೀರಾ ನೀವು ಅಂತಾಳೆ ಭಾಗ್ಯ. ಕುಸುಮ ಪೂಜಾ ಜಾತಕನ ಕೊಟ್ಟು ಭಾಗ್ಯ ಹೇಳಿದ ಹಾಗೆ ಇರೋ ಹುಡುಗನ ತೋರಿಸಿ ಅಂತಾರೆ. ನನ್ನ ಹತ್ರ ಇರೋ ಹುಡುಗರ ಫೋಟೋನ ಕೊಡ್ತೀನಿ ಅಂತಾರೆ ಪುರೋಹಿತರು. ಈಚೆ ತಾಂಡವ್ ರೋಡಲ್ಲಿ ನಡ್ಕೊಂಡು ಬರ್ತಾ ಎಲ್ಲರೂ ನನ್ನ ರಿಜೆಕ್ಟ್ ಮಾಡ್ತಿದ್ದಾರೆ ಅಂತ ಅಲ್ಲಿರೋ ಅಂಗಡಿಗೆ ಹೋಗಿ ಸೋಡಾ ಇದೆಯಾ, ಫುಲ್ ಟ್ರೇ ಕೊಡಿ ಅಂತಾನೆ. ಅಷ್ಟೊಂದು ಯಾಕೆ ಸರ್ ಅಂತಾನೆ ಅಂಗಡಿಯವ. ಅದ್ಯಾಕೆ ನಿಮಗೆ ಅಂತಾನೆ ತಾಂಡವ್. ಸರ್ ಟ್ರೇ ಅಂತಾನೆ ಅಂಗಡಿಯವ. ಬರಲ್ಲ ಅಂತಾನೆ, 500 ರೂಪಾಯಿ ಕೊಟ್ಟಿದ್ದು ಅಂತ ಸೋಡಾ ಟ್ರೇನ ತಗೊಂಡು ಬಂದು ಆಗಿರೋದನ್ನೆಲ್ಲ ನೆನ್ಪು ಮಾಡಿಕೊಂಡು ಒಂದೊಂದೇ ಸೋಡಾ ಬಾಟ್ಲಿನ ಗೋಡೆಗೆ ಬಿಸಾಕ್ತಾನೆ ತಾಂಡವ್. ಛೇ, ನಾನೇನು ಮಾಡಿದೆ ಅಂತ ಕೆಲಸ ಸಿಗ್ತಿಲ್ಲ, ಎಲ್ಲ ಆ ಎಮ್ಮಿಂದನೇ ಆಗಿರೋದು, ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ ಅಂತ ಬಾಟ್ಲಿನ ಬಿಸಾಕ್ತಾನೆ. ಶ್ರೇಷ್ಠ ಬಂದು ಅದನ್ನು ನೋಡಿ ಶಾಕ್ ಆಗಿ ಅವನ ಹತ್ರಕ್ಕೆ ಓಡಿ ಬರ್ತಾಳೆ. Tandav please control, stop it ಅಂತಾಳೆ. ಆದರೂ ತಾಂಡವ್ ಬಾಟ್ಲಿನ ಬಿಸಾಕ್ತಾನೆ. ಕಾಮ್ ಡೌನ್ ತಾಂಡವ್ ಅಂತಾಳೆ ಶ್ರೇಷ್ಠ. ಆಗ ತಾಂಡವ್ ಅಲ್ಲೇ ಕೂತ್ಕೋತಾನೆ. ತಾಂಡವ್ ಸಮಾಧಾನ ಮಾಡ್ಕೊಳ್ಳೋ ಅಂತ ಶ್ರೇಷ್ಠ ತಾಂಡವ್ ಕೈನ ಹಿಡ್ಕೋತಾಳೆ. ಈಚೆ ಪುರೋಹಿತರು ಮನೆಯಿಂದ ಪೂಜಂಗೆ ಒಂದಿಷ್ಟು ಹುಡುಗರ ಫೋಟೋನ ಕುಸುಮ ತರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.